Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮಗೆ ಒಂದು ಈಸಿಯೆಸ್ಟ್ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಂದು ಇವಾಗ ಸೀಸನಲ್ ಕಾಳದು, ಹಸಿ ತೊಗರಿ ಕಾಳು ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಸೀಸನಲಲ್ಲಿ ಏನೇನೆಲ್ಲ ಕಾಳು, ತರಕಾರಿ, ಹಣ್ಣುಗಳು ಇದು ಬರುತ್ತೆ, ಅದನ್ನೆಲ್ಲನೂ ಯೂಸ್ ಮಾಡಬೇಕು. ಸೊ ಇವತ್ತು ಅದನ್ನು ಯೂಸ್ ಮಾಡಿಕೊಂಡು ಒಂದು ಸೂಪರಾಗಿರೋ ರೆಸಿಪಿನ ಮಾಡ್ತಾಯಿದ್ದೀನಿ. ಬನ್ನಿ, ಆ ರೆಸಿಪಿ ಹೇಗೆಲ್ಲ ಮಾಡೋದು, ಅದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ತಾ ಹಾಗೆ ನಿಮ್ಮ ಜೊತೆ ಮಾತಾಡ್ತೀನಿ.
ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು 2ರಿಂದ 3 ಸ್ಪೂನಷ್ಟು ಆಯಿಲ್ ಹಾಕ್ಕೋಬೇಕಾಗತ್ತೆ. ಅದಕ್ಕೆ ಅದು ಹೀಟಾದಮೇಲೆ ಅರ್ಧ ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಮತ್ತು ಒಂದು 10ರಿಂದ 15 ಕರಿಬೇವಿನ ಎಲೆಗಳು, ಇಷ್ಟನ್ನ ಒಗ್ಗರಣೆ ರೀತಿ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕಾಗತ್ತೆ. ಸೊ ಇದಕ್ಕೆ ಒಂದು ಕಾಲು ಚಮಚದಷ್ಟು ಇಂಗು ಕೂಡ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ ಆಯಿಲಲ್ಲೇ. ಅದು ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ಇದಕ್ಕೆ ತೊಗರಿ ಕಾಳೆಲ್ಲ ಹಸಿ ತೊಗರಿ ಕಾಳು ಬಿಡಿಸಿ ವಾಶ್ ಮಾಡಿರುವಂಥದ್ದು ಒಂದು ಅರ್ಧ ಇಂದ ಮುಕ್ಕಾಲು ಕೆ ಜಿಯಷ್ಟಿದೆ ಅದು. ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 2ರಿಂದ 3 ಆಲೂಗೆಡ್ಡೆನ ಒಂದು 4 ಭಾಗ ಮಾಡಿ ಹಾಕ್ಕೊತಾ ಇದ್ದೀನಿ. ತುಂಬ ಸಣ್ಣದಾಗಿ ಆಗಿಬಿಟ್ರೆ ಬೆಂದೋಗ್ಬಿಡುತ್ತೆ ತುಂಬಾ, ಅದಕ್ಕೋಸ್ಕರ ಒಂದು 4 ಭಾಗ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಗ್ರೀನ್ ಬದನೆಕಾಯಿ ಬರುತ್ತಲ್ವ, ಹಸಿರು ಬದನೆಕಾಯಿ, ಅದನ್ನು ಕೂಡ ಹಾಕ್ಕೋಬೋದು. ನಾನು ಹಾಕ್ಕೊತಾ ಇಲ್ಲ, because ನಮ್ಮನೆ ಹೆಲ್ತ್ ಇಶ್ಯೂಸಿಂದ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಕೂಡ ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಇದನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆ ನೀರು ಬಿಟ್ಕೊಳ್ಳುತ್ತೆ, ಹಾಗೆ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿ ನೀರು ಬಿಟ್ಕೊಂಡು ಆ ನೀರೆಲ್ಲ ಫುಲ್ಲು ಆವಿ ಆಗಬೇಕು, ವೆವಪ್ರೇಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವು ಈಗ ಮಟನ್ನೆಲ್ಲ ಸಾಲ್ಟ್ ಹಾಕಿ ಬಿಡ್ತೀವಲ್ವ, ನೀರು ಬಿಟ್ಕೊಂಡಕ್ಕೆ ಡ್ರೈ ಆಗೋ ತನಕ, ಅದೇ ರೀತಿ ಇದನ್ನು ಕೂಡ ಒಂದು ಪ್ಲೇಟ್ ಮುಚ್ಚಿಬಿಡಿ. ಈಗ ಖಾರಕ್ಕೆ ಏನೆಲ್ಲ ಬೇಕು ನೋಡೋಣ ಬನ್ನಿ. ಇವಾಗ ನಾನೊಂದು ಜಾರಿಗೆ ಒಂದು ದಪ್ಪದಾದ ಈರುಳ್ಳಿನ ದಪ್ಪ ದಪ್ಪಕ್ಕೆ ಹಚ್ಕೊಂಡಿದ್ದೀನಿ, ಯಾಕೆ ಅಂದರೆ ಗ್ರೈಂಡ್ ಮಾಡೋದಲ್ವ, ಅದಕ್ಕೋಸ್ಕರ. ಹಾಗೆ 2 ಟೊಮೆಟೊ ಹಚ್ಕೊಂಡಿದ್ದೀನಿ. ಇದಕ್ಕೆ ಹುಳಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಅದಕ್ಕೆ ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಕೂಡ ನೆನೆ ಹಾಕ್ಕೊಂಡಿಡ್ಬೇಕಾಗತ್ತೆ. ಇದು ಹುಳಿ ಇದ್ದಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಖಾರದ ಪುಡಿ ಹಾಕ್ತಿದ್ದೀನಿ. ಇದು ಮನೇಲೇ ಮಾಡಿರುವಂಥ ಬೇಳೆ ಸಾರಿನ ಖಾರದ ಪುಡಿ, 2 ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. sambar ಪೌಡರ್, ನಿಮ್ಮನೆ ಯಾವ sambar ಪೌಡರ್ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿ.
ಸೊ ಒಂದು 4ರಿಂದ 5 ಎಲೆ ಕರಿಬೇವಿನ ಸೊಪ್ಪು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಕೂಡ ಹಾಕ್ಕೊಳ್ಬೇಕು. ನಾವು ತೆಂಗಿನ ತುರಿನ ಈ ರೀತಿ ತೆಂಗಿನಕಾಯಿ ಇದ್ದಾಗ ದೇವ್ರಿಗೆಲ್ಲ ಪೂಜೆಗೆಲ್ಲ ಹೊಡೆದಿದ್ದಾಗ ಅದನ್ನು ತುರಿದು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀವಿ ಡಬ್ಬದಲ್ಲಿ. ಫ್ರೀಝರಲ್ಲಿ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ಈ ರೀತಿ ಅಡುಗೆ ಮಾಡುವಾಗೆಲ್ಲ ಬೇಗನೆ ಕ್ವಿಕ್ಕಾಗಿ ಆಗುತ್ತೆ, ಮತ್ತೆ ಕಾಯೆಲ್ಲ ತುರಿಬೇಕು ಅನ್ನೋದೆಲ್ಲ ಇರೋದಿಲ್ಲ. ಸೊ ಇವಾಗ ಆಗಲೇ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನೆನೆಯೋಕಿಟ್ಟಿದ್ವಿ, ಅದನ್ನು ಕೂಡ ಇವಾಗ ಖಾರದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಅದರದ್ದು ಬೇರು ಅದೆಲ್ಲ ನಾರು ನಾರು ಥರ ಎಲ್ಲ ಬಿಟ್ಕೊಂಡಿರುತ್ತಲ್ವ, ಸಾರಿ ಬೇರೆಲ್ಲ ನಾರು ನಾರು ಥರ ಎಲ್ಲ ಅದೆಲ್ಲ ಹಾಕಬಾರ್ದು. ಕ್ಲೀನಾಗಿ ಬರೀ ರಸ ಮಾತ್ರನೇ ಹಾಕ್ಕೋಬೇಕು. ಇದಕ್ಕೆ ನೀರಿನ ಅವಶ್ಯಕತೆ ಏನು ಬೇಕಾಗಲ್ಲ, ಯಾಕೆಂದರೆ ಹುಣಸೆ ಹುಳಿದು ನೀರಿರುತ್ತೆ, ಹಾಗೆ ಟೊಮೆಟೊ ಕೂಡ ನೀರಿರುತ್ತೆ. ಕ್ಲೀನಾಗಿ ಚೆನ್ನಾಗಿ ರುಬ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಕ್ಲೀನಾಗಿ ಪೇಸ್ಟ್ ರೀತಿಲಿ ಗ್ರೈಂಡ್ ಆಗಬೇಕು. ತುಂಬ ತೆಳ್ಳಗಾಗ್ಬಿಟ್ರೆ ಕ್ಲೀನಾಗಿ ರುಬ್ಬಲ್ಲ ಅದು. ಸೊ ಅದರಿಂದ ಸೊ ಇಲ್ಲಿ ನಾವು ಒಂದು ಮುಚ್ಚಳ ಮುಚ್ಚಿ ನೀರು ಬಿಡೋದಕ್ಕೆ ಬಿಟ್ಟಿದ್ವಿ ಅಲ್ವಾ ಕಾಳೆಲ್ಲ. ಸೊ ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು, ಆಲ್ರೆಡಿ ನೀರೆಲ್ಲ ಬಿಟ್ಟಿದೆ. ಈ ಕಡೆ ನಮ್ಮ ಮಸಾಲೆ ಕೂಡ ರೆಡಿಯಾಗಿದೆ. ಸೊ ಈ ನೀರೆಲ್ಲ ಸ್ವಲ್ಪ ವೆಪ್ರೇಟ್ ಆಗಲಿ, ಆದ ನಂತರ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಇದು ಹಸಿ ಕಾಳಾಗಿರೋದ್ರಿಂದ ಬೇಗನೆ ಬೆಂದೋಗುತ್ತೆ, ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ. ಒಂದು ವಿತಿನ್ 20 ಮಿನಿಟ್ಸಲ್ಲೆಲ್ಲ ನಿಮಗೆ sambar ಕೂಡ ರೆಡಿ ಆಗೋಗುತ್ತೆ. 15 to 20 ಮಿನಿಟ್ಸಲ್ಲಿ sambar ರೆಡಿ ಆಗೋಗುತ್ತೆ. ಸೊ ಇವಾಗ ಇದಕ್ಕೆ ರುಬ್ಕೊಂಡಿರುವಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕ್ಲೀನಾಗಿ ಪೇಸ್ಟ್ ಆಗಿದೆ. ಸೊ ನಿಮಗೆ ಎಷ್ಟು ಗಟ್ಟಿ ಬೇಕು sambar ಅಷ್ಟು ಅಳತೆಗೆ ನೀರು ಹಾಕ್ಕೋಬೋದು. ತುಂಬ ಗಟ್ಟಿ ಬೇಕು ಅಂತ ಅನ್ನೋರು ಗಟ್ಟಿ ಕೂಡ ಹಾಕ್ಕೋಬೋದು, ಅಥವಾ ನಾವು ಸ್ವಲ್ಪ sambar ತೆಳ್ಳಗಿರಲಿ ಅನ್ನೋರು ನಿಮ್ಮ ಟೇಸ್ಟಿಗೆ ಹೇಗೆ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೆ, ಮೇಲೆ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೆ ಚೆನ್ನಾಗಿ ಕುದಿಬೇಕಾಗತ್ತೆ. ಸೊ ಅಲ್ಲಿವರೆಗೆ ಚೆನ್ನಾಗಿ sambar ಬೇಯಿಸ್ಕೊಬೇಕು. ಗಮ್ ಅಂತ ಸ್ಮೆಲ್ ಬರುತ್ತೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ಸಾಂಬಾರನ್ನ ಬೇಯಿಸ್ಕೊಬೇಕು. ಹಾಗೆ ಮಧ್ಯದಲ್ಲಿ ಕುದಿಯುವಾಗ ನೀವು ಟೇಸ್ಟ್ ನೋಡಿಕೊಂಡ್ರೆ ಸಾಲ್ಟು ಅಥವಾ ಏನಾದ್ರು ಹೆಚ್ಚು ಕಡಿಮೆ ಆಗಿದರೆ ಅಲ್ಲೇ ಆಲ್ಟ್ರ್ ಮಾಡ್ಕೋಬೋದು. ಸೊ ಇದು ನಿಮಗೆ ಅನ್ನಕ್ಕೆ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಸಿಗುತ್ತೆ.
ಒಂದು ನಮ್ಮ ದೇಸಿ sambar ಸಿಗುತ್ತೆ, ಹಳ್ಳಿ ಸ್ಟೈಲ್ sambar, ಇದು sambar ಟೇಸ್ಟ್ ಸಿಗುತ್ತೆ ನಿಮಗೆ. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಎಷ್ಟು ಹದ ಬೇಕು ಅಷ್ಟು ನೀರು ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಸೊ ಇದು ಇವಾಗ ಚೆನ್ನಾಗಿ ಕುದಿಬೇಕು, ಎಣ್ಣೆ ಬಿಟ್ಕೋಬೇಕು. ಅದಾದ ನಂತರ ನಮ್ಮ sambar ರೆಡಿ ಆಗುತ್ತೆ. ಸೊ ನೋಡ್ಬೋದು, ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ. ನಾನು ಆಗಲೇ ಹೇಳ್ದಾಗೆ ಈ ಕಾಳು ತುಂಬ ಬೇಯೋದಕ್ಕೇನು ಟೈಮ್ ತೊಗೊಳ್ಳಲ್ಲ, ಹಸಿ ಕಾಳಾಗಿರೋದ್ರಿಂದ. ಸೊ ನಮ್ಮ sambar ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಎಣ್ಣೆ ಥರ ಎಲ್ಲ ಬಿಟ್ಕೊಂಡ್ರೆ ನಮ್ಮ sambar ರೆಡಿ ಆಗುತ್ತೆ. ನೋಡಿ, ಎಷ್ಟು ಎಮ್ಮಿ ಎಮ್ಮಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದು ಸಿಮ್ಮಲ್ಲಿ ಇಟ್ಬಿಟ್ರೆ ಆರಾಮಾಗಿ ಬೇಯುತ್ತೆ. ಸೊ ಇವಾಗ ನಮ್ಮ sambar ರೆಡಿಯಾಗಿದೆ. ಸೊ ಸರ್ವ್ ಮಾಡ್ಕೊಬೋದು. ನೋಡಿ, ಎಷ್ಟು ಎಮ್ಮಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಅನ್ನದೊಟ್ಟಿಗೆ, ಮುದ್ದೆ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ sambar ಹಾಕ್ಕೊಂಡು ತಿಂದರೆ ತುಂಬಾ ಒಳ್ಳೆ ಟೇಸ್ಟ್ ಸಿಗುತ್ತೆ. ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡ್ತೀರಾ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ like, comment and share. Please subscribe ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thanks for watching.